ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರಗಳು. TANU ACADEMY YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ನಮ್ಮ ಚಾನಲ್ಗೆ ಹೊಸ ವ್ಯೂವರ್ಸ್ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಹಾಗೆ ಮುಂದಿನ ದಿನಗಳಲ್ಲೂ ಕೂಡ ಎಲ್ಲ ತರಹದ ಎಜುಕೇಷನಲ್ ಮತ್ತು ಕಾಂಪಿಟೇಟಿವ್ ಎಕ್ಸಾಮ್ಸ್ಗೆ ಸಂಬಂಧಪಟ್ಟ ಮಾಹಿತಿ ಮತ್ತು ತರಗತಿಗಳು ನಿಮಗೆ ಸಿಗ್ತಾ ಹೋಗ್ತವೆ. ಓಕೆನಾ? ನೀವು ಮಾಡಬೇಕಾಗಿರೋದಿಷ್ಟೇ, ಸಬ್ಸ್ಕ್ರೈಬ್ ಆಗಿ ಹಾಗೆ ಪಕ್ಕದಲ್ಲಿ ಕಾಣಿಸುವಂತಹ ಬೆಲ್ಲೈಕನ್ ಮೇಲೆ ಕ್ಲಿಕ್ ಮಾಡೋದರ ಮೂಲಕ ನಾವು ಹಾಕುವಂಥ ವಿಡಿಯೋಸ್ ನಿಮಗೆ ನೋಟಿಫಿಕೇಷನ್ ಮೂಲಕ ತಲುಪುತ್ತವೆ. ಸ್ನೇಹಿತರೆ, ನಿಮಗೆಲ್ಲರಿಗೂ ಗೊತ್ತಿರೋ ಹಾಗೆ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರದವರು ಹದಿನೈದು ಎರಡು ಎರಡು ಸಾವಿರದ ಇಪ್ಪತ್ತೈದರಂದು ಎಕ್ಸಾಮನ್ನು ಮಾಡಿದರು. ಮುರಾರ್ಜಿ ವಸತಿ ಶಾಲೆಗೆ ಪ್ರವೇಶ ಪರೀಕ್ಷೆಯನ್ನು ಮಾಡಿದರು. ಸೊ ಯಾರೆಲ್ಲ ವಿದ್ಯಾರ್ಥಿಗಳು ಐದನೇ ತರಗತಿ ವಿದ್ಯಾರ್ಥಿಗಳು ಆರನೇ ತರಗತಿಯ ಮುರಾರ್ಜಿ ವಸತಿ ಶಾಲೆಗಳಿಗೆ ಪ್ರವೇಶಕ್ಕಾಗಿ ಎಕ್ಸಾಮನ್ನು ಬರೆದಿದ್ರು, ಆ ವಿದ್ಯಾರ್ಥಿಗಳ ಒಂದು ರಿಸಲ್ಟನ್ನು ಏಳು ಮೂರು ಎರಡು ಸಾವಿರದ ಇಪ್ಪತ್ತೈದರಂದು ಬಿಟ್ಟಿದ್ರಲ್ವಾ, ಅದು ತಾತ್ಕಾಲಿಕ ಅಂಕಪಟ್ಟಿ ಅಂದರೆ ಪ್ರಾವಿಷನಲ್ ರಿಸಲ್ಟ್ ಆಗಿತ್ತು. ಸೊ ಆ ಪ್ರಾವಿಷನಲ್ ರಿಸಲ್ಟ್ಗೆ ನೀವೇನಾದರೂ ಆಕ್ಷೇಪಣೆಯನ್ನು ಸಲ್ಲಿಸಿದ್ರೆ, ಅಂದರೆ ನಿಮ್ಮ ಒಂದು ಕೆ ಕೆ ಎ ಅವರು ಬಿಟ್ಟಿರುವಂತಹ ಕೀ ಆನ್ಸರ್ಗೂ ಮತ್ತು ರಿಸಲ್ಟ್ಗೂ ಏನಾದ್ರು ವ್ಯತ್ಯಾಸ ಇದ್ದಲ್ಲಿ ನೀವು ವಿತ್ ಪ್ರೂಫ್ ಸಮೇತ ಆಕ್ಷೇಪಣೆಯನ್ನು ಸಲ್ಲಿಸಲಿಕ್ಕೆ ಹದಿಮೂರು ಮೂರು ಎರಡು ಸಾವಿರದ ಇಪ್ಪತ್ತೈದು ಮಧ್ಯಾಹ್ನ ಹನ್ನೆರಡು ಗಂಟೆ ಒಳಗಾಗಿ ನೀವು ಸಲ್ಲಿಸಬೇಕಾಗಿತ್ತು, ಅಂದರೆ ನಿನ್ನೆ. ಓಕೆನಾ? ಅದಾದ ನಂತರ ನಾನು ವಿಡಿಯೋ ಮಾಡಿ ಹಾಕಿದ್ದೆ, ನಿಮಗೆ ಇನ್ಫಾರ್ಮೇಷನ್ ಕೂಡ ಕೊಟ್ಟಿದ್ದೆ. ಓಕೆನಾ? ಸೊ ತದನಂತರದಲ್ಲಿ ಏನು ಮಾಡ್ತಾರೆ ಅನ್ನೋದು ಕೂಡ ಹೇಳಿದ್ದೆ. ಏನಂತ ಅಂದರೆ, ಈಗ ಅದನ್ನು ಫೈನಲ್ ಅಂಕಪಟ್ಟಿ ಮಾಡಿ ರ್ಯಾಂಕ್ ಲಿಸ್ಟನ್ನು ಬಿಡುವಂಥ ಚಾನ್ಸಸ್ ಇದೆ. Next two one or two day ಇಲ್ಲ ತ್ರೀ ಡೇಸ್ ಒಳಗೆ ಬಿಡ್ತಾರೆ ಅಂತ ಹೇಳಿದರೆ, ಸೊ ಹದಿನಾಲ್ಕು ಮೂರು ಎರಡು ಸಾವಿರದ ಇಪ್ಪತ್ತೈದರಂದು ಇವತ್ತು ಏನು ಮಾಡಿದ್ದಾರೆ ಅಂತಂದರೆ, ಕೆ ಅವರು ಅಂತಿಮ ಅಂಕಪಟ್ಟಿ ಮುರಾರ್ಜಿ ವಸತಿ ಶಾಲೆಯ ವಿದ್ಯಾರ್ಥಿಗಳು ಏನು ಎಕ್ಸಾಮನ್ನು ಬರೆದಿದ್ರು ಮುರಾರ್ಜಿ ವಸತಿ ಶಾಲೆ ಪ್ರವೇಶ ಪರೀಕ್ಷೆ, ಆ ವಿದ್ಯಾರ್ಥಿಗಳ ಒಂದು ಅಂತಿಮ ಅಂಕಪಟ್ಟಿ ಮತ್ತು ಮೆರಿಟ್ ಲಿಸ್ಟನ್ನು ಬಿಡುಗಡೆ ಮಾಡಿದ್ದಾರೆ. ಭಾಳಷ್ಟು ಪಾಲಕರು ಕೇಳ್ತಾ ಇದ್ರು, ಸೊ ಸರ್ ಇದು ಓಪನ್ ಆಗ್ತಿಲ್ಲ ಲಿಂಕ್ ಅಂತೇಳಿ. ಓಪನ್ ಆಗ್ತಿದೆ, ಚೆಕ್ ಮಾಡ್ಕೊಳ್ಳಿ. ಡಿಸ್ಟಿಕ್ ವೈಸ್ ಜಿಲ್ಲಾವಾರು ಅಂತಿಮ ಅಂಕಪಟ್ಟಿ ಮತ್ತು ಇದು ಮೆರಿಟ್ ಲಿಸ್ಟ್ ಆಗಿರ್ತದೆ. ಓಕೆನಾ? ಮೆರಿಟ್ ಲಿಸ್ಟ್ ಅಂತ ಅಂದರೆ ರ್ಯಾಂಕ್ ಆಧಾರಿತವಾಗಿ ಬಿಟ್ಟಿದ್ದಾರೆ. ಓಕೆನಾ? ಮುಂದಿನ ಒಂದು ಪ್ರಕ್ರಿಯೆ ಏನಿರುತ್ತೆ ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ವಿಡಿಯೋನ ಇನ್ನೂ ಕೂಡ ಸಂಪೂರ್ಣವಾಗಿ ನೋಡಿ. ಓಕೆನಾ? ಸಂಪೂರ್ಣವಾದಂಥ ಮಾಹಿತಿ ನಿಮಗೆ ದೊರೆಯುತ್ತೆ. ನೀವಿಲ್ಲಿ ನೋಡ್ಬೋದು ಸ್ನೇಹಿತರೆ, ಹದಿನಾಲ್ಕು ಮೂರು K R E I S ಎರಡು ಸಾವಿರದ ಇಪ್ಪತ್ತೈದರ ಜಿಲ್ಲಾವಾರು ಅಂತಿಮ ಅಂಕ ಮತ್ತು ಮೆರಿಟ್ ಪಟ್ಟಿ. ಓಕೆನಾ? ಸೊ ಇಲ್ಲಿ ನೋಡಿ, ದಿನಾಂಕ ಹದಿಮೂ ಹದಿನಾಲ್ಕು ಮೂರು ಎರಡು ಸಾವಿರದ ಇಪ್ಪತ್ತೈದು. ಓಕೆನಾ? ಎಕ್ಸಾಮ್ ಯಾರೆಲ್ಲ ಬರೆದಿದೆ ಅಂಥ ಅಭ್ಯರ್ಥಿಗಳು ಹದಿಮೂರು ಮೂರು ಎರಡು ಸಾವಿರದ ಇಪ್ಪತ್ತೈದರವರೆಗೆ ಆಕ್ಷೇಪಣೆಯನ್ನು ರಿಸಲ್ಟ್ಗೆ ಸಲ್ಲಿಸಲಿಕ್ಕೆ ಅವಕಾಶವನ್ನು ನೀಡಿತ್ತು ಅಂತ ಹೇಳಿ ಹೇಳಿದ್ದಾರೆ. ಅದಾದ ನಂತರ ಅದರಂತೆ ನಿಗದಿತ ದಿನಾಂಕದವರೆಗೆ ಅಭ್ಯರ್ಥಿಗಳಿಂದ ಸ್ವೀಕೃತವಾದ ಆಕ್ಷೇಪಣೆಗಳನ್ನು ಪರಿಶೀಲಿಸಿದರಂತೆ. ಅದಾದ ಮೇಲೆ ಅಭ್ಯರ್ಥಿಗಳು ಗಳಿಸಿರುವ ಅಂಕಗಳನ್ನು ಜಿಲ್ಲಾವಾರು ಪಟ್ಟಿಯನ್ನು ಸಿದ್ಧಪಡಿಸಿ ಪ್ರಾಧಿಕಾರದ ವೆಬ್ಸೈಟ್ನಲ್ಲಿ ದಿನಾಂಕ ಹದಿನಾಲ್ಕು ಮೂರು ಎರಡು ಸಾವಿರದ ಇಪ್ಪತ್ತೈದರಂದು ಅಂದರೆ ಇವತ್ತು ಪ್ರಕಟಿಸಿದ್ದಾರೆ. ನಾನು ಈ ಹಿಂದೆನೂ ಕೂಡ ವಿಡಿಯೋಸ್ ಮಾಡಿ ಹಾಕಿದ್ದೀನಿ. ಯಾರೆಲ್ಲ ಹೇಗೆ ಚೆಕ್ ಮಾಡ್ಕೊಳ್ಳೋದು ಅನ್ನೋದನ್ನು ಆ ವಿಡಿಯೋಸನ್ನು ನೋಡಿಕೊಂಡು ಚೆಕ್ ಮಾಡ್ಕೊಳ್ಳಿ. ಜಿಲ್ಲಾವಾರು ಫಲಿತಾಂಶ ಪ್ರಕಟವಾಗಿದೆ. ಓಕೆನಾ?
ಆಮೇಲೆ ಆನ್ಲೈನ್ ಸೀಟು ಹಂಚಿಕೆ ಕುರಿತು ಮುಂದಿನ ದಿನಗಳಲ್ಲಿ ಮಾಹಿತಿಯನ್ನು ಪ್ರಾಧಿಕಾರದ ವೆಬ್ಸೈಟಿನಲ್ಲಿ ಮತ್ತು ಆಯಾ ಇಲಾಖೆಯ ವೆಬ್ಸೈಟಿನಲ್ಲಿ ಪ್ರಕಟಿಸಲಾಗುವುದು ಅಂತೇಳಿ ತಿಳಿಸಿದರೆ, ಅಂದರೆ ನಿಮ್ಮ ಮೊದಲ ಸುತ್ತಿನ ರಿಸಲ್ಟ್ ಏನಿದೆ, ಮೊದಲ ಸುತ್ತಿನ ರಿಸಲ್ಟ್ ಏನಿದೆ ಬೇಗ ಬರುವಂಥ ಚಾನ್ಸಸ್ ಇದೆ. ಅಂದರೆ ಮೊದಲ ಸುತ್ತಿನ ಆಯ್ಕೆ ಪಟ್ಟಿ ಆಯ್ಕೆ ಪಟ್ಟಿ ನೆಕ್ಸ್ಟ್ ಬರೋದು, ಓಕೆನಾ? ಇಲ್ಲಿ ನೋಡ್ಕೋಬೋದು ನೀವು. ಈಗ ಮಗುವಿನ ಒಂದು ರ್ಯಾಂಕನ್ನು ಕೊಟ್ಟಿದ್ರೆ ಆ ರ್ಯಾಂಕನ್ನು ತೆಗೆದುಕೊಂಡು ಆಮೇಲೆ ಅವರ ಮೀಸಲಾತಿ ಅನ್ವಯ ಅಲೋಟ್ ಸೀಟನ್ನು ಅಲಾಟ್ಮೆಂಟ್ ಮಾಡ್ತಾರೆ ಸ್ಕೂಲಿಗೆ, ಓಕೆನಾ? ಮೊದಲ ಸುತ್ತಿನಲ್ಲಿ. ಓಕೆ, ಇದಿಷ್ಟು ಮಾಹಿತಿಯಾಗಿರುತ್ತೆ. ಈ ಮಾಹಿತಿ ನಿಮಗೆ ಇಷ್ಟವಾದಲ್ಲಿ ಖಂಡಿತ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ನಮ್ಮ ಚಾನಲ್ಗೆ ಯಾರೇನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.